ಚಿತ್ತಾಪುರ ಕ್ಷೇತ್ರದಲ್ಲಿ ಕಳೆದ ಹನ್ನೊಂದು ತಿಂಗಳಿನಿಂದ ಕಾಗಿಣಾ ನದಿಯಲ್ಲಿ ಅಕ್ರಮ ಮರಳು ದಂಧೆ ರಾಜಾರೋಷವಾಗಿ ನಡೆಯುತ್ತಿದೆ. ಇದಕ್ಕೆ ಇಲ್ಲಿನ ಸ್ಥಳೀಯ ಶಾಸಕರು, ಸಚಿವರು, ಸಂಸದರ ಅವರ ಸಹಕಾರವಿದೆ. ಇವರಿಂದಲೇ ಸಂವಿಧಾನ ಹಾಗೂ ಕಾನೂನು ವಿರೋಧಿ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಆರೋಪಿಸಿದರು. ಚಿತ್ತಾಪುರ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಗಿಣಾ ನದಿಯಲ್ಲಿ ಹಿಟಾಚಿ ಜೆಸಿಬಿ ಮೂಲಕ ಅಕ್ರಮ ಮರಳು ಸಾಗಾಟ ದಂಧೆ ನಡೆಸಿದ ಕಾಂಗ್ರೆಸ್ ಮುಖಂಡರು ನದಿಯ ನಕ್ಷೆಯನ್ನೇ ಬದಲಾಯಿಸಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಅನ್ಯಾಯ ಮತ್ತು ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ರೆ ಸಚಿವರಿಗೆ ಬಹಳ ನೋವು ಆಗುತ್ತದೆ. ನನ್ನ ವಿರುದ್ಧ ಸುಳ್ಳು ಕೇಸ್ಗಳನ್ನು ಹಾಕಿ ನನಗೆ ಜೈಲಿಗೆ ಕಳಿಸುತ್ತಿದ್ದಾರೆ. ನಾನು ಹನ್ನೊಂದು ತಿಂಗಳುಗಳ ಕಾಲ ಕ್ಷೇತ್ರದಲ್ಲಿ ಇರಲಿಲ್ಲ. ಹೀಗಾಗಿ ಇಲ್ಲಿ ಸಾಕಷ್ಟು ಹಗರಣಗಳು ನಡೆದಿವೆ. ನನಗೆ ಜೈಲಿಗೆ ಕಳಿಸಿದವರು ಮುಂದಿನ ದಿನಗಳಲ್ಲಿ ಅವರು ಜೈಲಿಗೆ ಹೋಗಲಿದ್ದಾರೆ ಎಂದು ಭವಿಷ್ಯ ನುಡಿದರು. ತಹಸೀಲ್ದಾರ್, ಪೊಲೀಸ್ ಮತ್ತು ಆರ್ಟಿಒ ಅಧಿಕಾರಿಗಳು, ಕ್ಷೇತ್ರದ ಶಾಸಕರು ಮತ್ತು ಸಂಸದರು ನಮ್ಮ ಹಿಂದೆ ಇದ್ದಾರೆ ಎಂದು ಕೆಲಸ ಮಾಡಬೇಡಿ. ನಿಮ್ಮ ಕರ್ತವ್ಯ ನೀವು ಮಾಡಿ. ಆಗಿದ್ದ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಿ. ಇಲ್ಲದೆ ಇದ್ದರೆ ನಾವು ಪಾಠ ಕಲಿಸಬೇಕಾಗುತ್ತದೆ ಎಂದರು.
ಹನ್ನೊಂದು ತಿಂಗಳಿಂದ ಚಿತ್ತಾಪುರ ಕ್ಷೇತ್ರದಲ್ಲಿ ನಾವು ಯಾವುದೇ ಕಾರಣಕ್ಕೆ ಇವರ ಹಗರಣಗಳ ಬಗ್ಗೆ, ಇವರ ಕರಪ್ಷನ್ ಬಗ್ಗೆ ಧ್ವನಿ ಎತ್ತಿದ್ರೆ ಇವರು ಪದೇ ಪದೇ ನಮ್ಮ ವಿರುದ್ಧ ನಮ್ಮ ಹಗರಣಗಳನ್ನು ಹೊರಗ ವ್ಯಕ್ತಪಡಿಸ್ತಾರಂತ ಹೇಳಿ ಬಾಯಿ ಮುಚ್ಚುವಂಥ ಕೆಲಸ ಇವತ್ತು ಇಲ್ಲಿಯ ಮಂತ್ರಿಗಳು ಮತ್ತು ಇಲ್ಲಿಯ ನೂತನ ಎಂ ಪಿಗಳು ನಮ್ಮ ಬಾಯಿ ಮುಚ್ಚುವಂಥ ಕೆಲಸ, ಸಂವಿಧಾನದ ವಿರೋಧಿ ಚಟುವಟಿಕೆಗಳನ್ನು ಇವರು ಮುಂದುವರಿಸಿದ್ದಾರೆ. ನಮ್ಮ ಸಂವಿಧಾನದಲ್ಲಿ ಯಾವುದೇ ಕಾರಣಕ್ಕೆ ರೈಟ್ ಟು ಸ್ಪೀಚ್ ಇದೆ, ರೈಟ್ ಟು ಟಾಕ್ ಇದೆ, ನಮಗೆ ರೈಟ್ ಟು ಹೋರಾಟ ಮಾಡೋಕ್ಕೂ ಇದೆ. ನಾವು ಯಾವುದು ಅನ್ಯಾಯ ಆಗ್ತಾ ಇದೆ ಅದ್ರ ವಿರುದ್ಧ ಹೋರಾಟ ಮಾಡಿದರೆ ಇವರಿಗೆ ತ್ರಾಸು, ಮತ್ತು ಇವರು ಮಾಡ್ತಿರುವ ಕರಪ್ಷನ್ ಬಗ್ಗೆ ನಾವು ಧ್ವನಿ ಎತ್ತಿದ್ರೆ ತ್ರಾಸು. ಅದಕ್ಕಾಗಿ ಇವರು ಸುಮಾರು ಹನ್ನೊಂದು ಹನ್ನೊಂದು ತಿಂಗಳುಗಳಿಂದ ಇರಲಾರದು ಸುಳ್ಳು ಸುಳ್ಳು ಆರೋಪಗಳನ್ನು ಹಾಕಿ ಇವತ್ತು ಈ ಕ್ಷೇತ್ರದಲ್ಲಿ ನಾನು ನಿನ್ನೆ ಸುರಪುರ ತಾಲೂಕಿಂದ ತಾಲೂಕಿನ ಜೈಲಿಂದ ಹೊರಗೆ ಬಂದ ಮೇಲೆ ಇವತ್ತು ನಮ್ಮ ಕಾರ್ಯಕರ್ತರು ಎಲ್ಲೂ ಎಲ್ಲರೂ ಸೇರಿ, ನಮ್ಮ ಕ್ಷೇತ್ರದ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಹನ್ನೊಂದು ತಿಂಗಳುಗಳಿಂದ ಸುಮಾರು ರಸ್ತೆಗಳನ್ನು ಸುಮಾರು ರಸ್ತೆಗಳು ಹದಗೆಟ್ಟು ಹೋಗಿದ್ದಾವೆ. ಮತ್ತು ನಮ್ಮ ಕಾಗಿನ ನದಿ ಮಾತೆ ಕಾಗಿನ ನದಿಯ ಒಂದು ಕಟ್ಟ ನಡುವದಲ್ಲಿ ಜೆ ಸಿ ಬಿಗಳನ್ನು, ಹಿಟಾಚಿಗಳನ್ನು ತಗೊಂಡು ಹೋಗಿ ಇವತ್ತು ಇಡೀ ನಮ್ಮ ನಾ ಕಾಗಿನ ನದಿಯ ನಕ್ಷೆನೆ ಬದಲಾಯಿಸುವಂಥ ಕೆಲಸ ಇಲ್ಲಿಯ ಕಾಂಗ್ರೆಸ್ನ ಮುಖಂಡರು ಹಾಗೂ ಇಲ್ಲಿಯ ಅಧಿಕಾರಿಗಳ ಪ್ರೋತ್ಸಾಹದಿಂದ ರಾತ್ರಿ ಹಗಲು ತಮ್ಮದೇ ಆದ ಸರ್ವಾಧಿಕಾರಿಗಳನ್ನು ಉಪಯೋಗಿಸಿ ಈ ನಮ್ಮ ಕಾಗಿನ ನದಿಯ ಮಾತೆಯನ್ನು ಇವತ್ತು ಕಂಗಾಲು ಮಾಡುವಂಥದ್ದು ಈ ಕಾಂಗ್ರೆಸ್ ಪಕ್ಷದವರು ಮಾಡ್ತಾ ಇದ್ದಾರೆ. ನಾನು ಇಲ್ಲಿಯ ತಹಸೀಲ್ದಾರರು ಹಾಗೂ ಪೊಲೀಸ್ ಇಲಾಖೆ ಮತ್ತು ಆರ್ ಟಿ ಒ ಇವರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ತಾವು ಹನ್ನೊಂದು ತಿಂಗಳಿಂದ ಏನು ಹಗರಣ ಮಾಡಿದ್ದು ಯಾರು ಕೇಳಲ್ಲ ಅಂತ ಹೇಳಿ ತಾವು ಏನು ಭಾವಿಸ್ತಾ ಭಾವಿಸ್ತಾ ಇದ್ದೀರೋ ಅದು ತಾವು ಮರೆತು ಹೋಗೋಳಿ. ಯಾಕಂದ್ರೆ ನಾವು ಈ ಹನ್ನೊಂದು ತಿಂಗಳದಷ್ಟೇ ಅಲ್ಲ, ಮುಂದೆ ನೀವು ಐದು ವರ್ಷ ಅಧಿಕಾರ ತನಕ ಮಾಡಿದ್ರು ಸಹ ನಮ್ಮ ನಾ ಕಾಗಿನ ನದಿಯ ಒಂದು ನದಿಯಲ್ಲಿ ತಾವು ಏನೇನು ಹಗರಣ ಮಾಡಿದ್ದೀರೋ ಆ ಹಗರಣವನ್ನು ಮುಚ್ಚೋಳಪ್ಲೇ ಇಲ್ಲ. ನಾನು ಈ ಒಂದು ಹಗರಣವನ್ನು ತಾವು ನಾನು ಬಹಳಷ್ಟು ಕೇಸ್ಗಳನ್ನು ಕೊಟ್ಟಿದ್ದೀನಿ. ಕೆಲವು ಕೇಸ್ ಆಗಿದ್ದಾವೆ, ಕೆಲವು ಕೇಸ್ಗಳನ್ನು ತಾವು ಮಾಡಲಿಲ್ಲ. ತಾವು ತಮಗೆ ಅಷ್ಟೇ ಅಧಿಕಾರ ಅಂತ ಹೇಳಿ ತಾವು ಯಾವಾಗ ಆ ಒಂದು ಸರ್ವ ಅಧಿಕಾರ ನಡೆಸೋಕ್ಕೆ ಪ್ರಯತ್ನ ಮಾಡಿಸ್ ಮಾಡ್ತಾ ಇದ್ದೀರೋ ಅದು ತಮಗೆ ವಿಫಲ. ಯಾಕಂದ್ರೆ ಸಂವಿಧಾನದಲ್ಲಿ ಹಕ್ಕಿದೆ, ತಾವು ಯಾವುದೇ ಆಗಲಿ ರಾಜ್ಯದಲ್ಲಿ ತಮ್ಮ ಸರ್ವಾಧಿಕಾರಿ ನಡೆಸೋದಾಗ ನಾವು ಉಚ್ಚ ನ್ಯಾಯಾಲಯದಲ್ಲಿ ಅಥವಾ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ಈ ಒಂದು ತನಿಖೆ ಏಜೆನ್ಸಿಯನ್ನು ಚೇಂಜ್ ಮಾಡಿ C B I E D ಐಗೆ ಕೊಟ್ಟು ನಮ್ಮ ಕಾಗಿನ ನದಿಯ ಮಾತೆ ಏನು ತಾವು ಹಗರಣವನ್ನು ಮಾಡಿದ್ರಿ ಅದನ್ನು ನಾವು ಹೊರ.
M D Mashak, on spot news, Chittapur.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.